Shivaprakash alias Biklu Shiva ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಟ್ವಿಸ್ಟ್ಗಳು ಅಪ್ಡೇಟ್ ಸಿಗ್ತಾ ಇವೆ. ಬಿಕ್ಲು ಶಿವ ಕೊಲೆ ಪ್ರಕರಣದ ಆರೋಪಿಗೆ ಸಿನಿಮಾ ನಂಟಿದೆ. ಎ ಒನ್ ಜಗದೀಶ್ ತಲೆಮರೆಸಿಕೊಂಡ ಬೆನ್ನಲ್ಲೇ ಒಂದಷ್ಟು ಫೋಟೋಗಳು ಈಗ ವೈರಲ್ ಆಗ್ತಾ ಇವೆ. ಸಿನಿಮಾ ತಾರೆಯರ ಜೊತೆಗೆ ಈತನಿಗೆ ನಂಟಿದೆ, ಅವ್ರ ಜೊತೆ ಗುರುತಿಸ್ಕೊಂಡಿದ್ದಾನೆ. ರವಿಚಂದ್ರನ್, ಸುದೀಪ್, ಜೈ ಜಗದೀಶ್, ರಚಿತಾ ರಾಮ್ ಸೇರಿದಂತೆ ಹಲವರ ಜೊತೆ ಎ ಒನ್ ಆರೋಪಿ ಜಗದೀಶ್ ಜಗದೀಶ್ ಅಲಿಯಾಸ್ ಜಗ್ಗನ ಫೋಟೋಗಳು ವೈರಲ್ ಆಗ್ತಾ ಇವೆ. ರಚಿತಾರಾಮ್ಗೆ ಸೀರೆ, ಚಿನ್ನದ ಸರ, ಓಲೆ ಕೊಟ್ಟಿದ್ದಾನೆ ಜಗ್ಗ. ಆ ಫೋಟೋಗಳು ಟಿವಿ ಫೈವ್ಗೆ ಲಭ್ಯವಾಗಿದ್ದಾವೆ. ಸಿನಿಮಾಗಳಲ್ಲಿ ಜಗದೀಶ್ ಹಣ ಹೂಡಿಕೆ ಮಾಡಿರುವಂತ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಹಾಗಾದ್ರೆ ಸಿನಿಮಾ ತಾರೆಯರ ಜೊತೆಗೆ ಯಾಕೆ ಗುರುತಿಸ್ಕೊಳ್ತಾ ಇದ್ದ ಅಂತ ನೋಡಿದಾಗ ಮೋಸ್ಟ್ಲಿ ಸಿನಿಮಾಗಳಲ್ಲಿ ಬಂಡವಾಳ ಹೂಡಿಕೆ ಮಾಡಿರಬಹುದು, ಹಾಗಾಗಿನೇ ಕಾಣಿಸ್ಕೊಳ್ತಾ ಇದ್ದ ಅಂತ ನೋಡಿ. ಎಕ್ಸ್ಕ್ಲೂಸಿವ್ ಫೋಟೋಸ್ ಅನ್ನ ನೀವು ಗಮನಿಸ್ತಾ ಇದ್ದೀರಾ. ರವಿಚಂದ್ರನ್ ಹಾಗೂ ರಚಿತಾರಾಮ್ ಜೊತೆಗೆ ಗುರುತಿಸ್ಕೊಂಡಿರೋದು, ಸೀರೆ, ಓಲೆ, ಸರವನ್ನ ಉಡುಗೊರೆಯಾಗಿ ಕೊಟ್ಟಿರುವಂತಹ ದೃಶ್ಯಗಳು. ಹಿಂದಿರುವಂತಹ ಕಾರನ್ನ ಕೂಡ ಗಮನಿಸ್ತಾ ಇದ್ದೀರಾ, ಐಷಾರಾಮಿ ಕಾರು. ಈತನ ಲೈಫ್ ಏನಿದೆ ಹೈಫೈ ಲೈಫ್, ಜೊತೆಗೆ ಸಿನಿಮಾ ಮಂದಿಯ ಜೊತೆಗೂ ಕೂಡ ಈತನಿಗೆ ನಂಟಿದೆ. ಆ ಫೋಟೋಸ್ ಟಿವಿ ಫೈವ್ಗೆ ಲಭ್ಯವಾಗಿದ್ದು ನೀವು ಸ್ಕ್ರೀನ್ನಲ್ಲಿ ಗಮನಿಸ್ತಾ ಇದ್ದೀರಾ. ಬಿಕ್ಲು ಶಿವ ಕೊಲೆ ಕೇಸ್ನಲ್ಲಿ ಎ ಒನ್ ಆರೋಪಿ ಈ ಜಗ್ಗ, ಜಗದೀಶ್ ಅಲಿಯಾಸ್ ಜಗ್ಗ. ಈತ ರಚಿತಾರಾಮ್ ಇರ್ಬೋದು, ರವಿಚಂದ್ರನ್, ಸುದೀಪ್ ಇಂತಹ ದೊಡ್ಡ ದೊಡ್ಡ ದಿಗ್ಗಜರ ಜೊತೆಗೆ ಗುರುತಿಸ್ಕೊಂಡಿದ್ದಾನೆ. ಸದ್ಯ ಈತನ ಸಹಚರ ಇಬ್ಬರನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಒಂದೊಂದೇ ಫೋಟೋಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಹಾಗಾದ್ರೆ ಜಗ್ಗ ಈ ರೀತಿಯಾಗಿ ಸಿನಿಮಾ ತಾರೆಯರ ಜೊತೆಗೆ ಗುರುತಿಸ್ಕೊಂಡಿದ್ದಾನೆ ಅಂತ ಅಂದ್ರೆ ಸಿನಿಮಾಗಳಲ್ಲಿ ಏನಾದ್ರೂ ಬಂಡವಾಳ ಹಾಕಿದ್ದಾನ, ಇನ್ವೆಸ್ಟ್ಮೆಂಟ್ ಮಾಡಿದ್ದಾನ ಅನ್ನುವಂತ ಪ್ರಶ್ನೆ ಕೂಡ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಆ ಆಯಾಮದಲ್ಲೂ ಕೂಡ ಈಗಾಗಲೇ ತನಿಖೆ ಶುರುವಾಗಿದೆ. ಜೊತೆಗೆ ರಾಜಕಾರಣಿಗಳ ಜೊತೆಗೆ ಗುರುತಿಸ್ಕೊಂಡಿರೋ ಫೋಟೋಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಈಗಾಗಲೇ ಈ ಕೇಸಿಗೆ ಸಂಬಂಧಪಟ್ಟಂತೆ ಬೈರತಿ ಬಸವರಾಜ್ ಅವರನ್ನು ಕೂಡ ಕರೆದು ವಿಚಾರಣೆ ಮಾಡಲಾಯಿತು. ಒಂದೊಂದೇ ಅಪ್ಡೇಟ್ಗಳು ಸಿಗ್ತಾ ಇದೆ. ಜಗ್ಗನ ಬಗ್ಗೆ ಬಗೆದಷ್ಟು ಮಾಹಿತಿಗಳು ಬಯಲಾಗ್ತಾ ಇವೆ. ಅದರಲ್ಲಿ ಸಿಕ್ಕಿರುವಂತ ಎಕ್ಸ್ಕ್ಲೂಸಿವ್ ಫೋಟೋಗಳು. Rowdy sheeter Shivaprakash alias Biklu Shiva ಕೊಲೆ ಕೇಸ್ನಲ್ಲಿ ಎ ಒನ್ ಆರೋಪಿ ಆಗಿರುವಂತ ಜಗ್ಗ ಈ ರೀತಿಯಾಗಿ ದೊಡ್ಡ ದೊಡ್ಡ ತಾರೆಯರ ಜೊತೆಗೆ ಗುರುತಿಸ್ಕೊಂಡಿದ್ದಾನೆ. ಅದು ರವಿಚಂದ್ರನ್ ಇರ್ಬೋದು, ಸುದೀಪ್ ಇರ್ಬೋದು, ಜೈ ಜಗದೀಶ್ ಇರ್ಬೋದು, ರಚಿತಾರಾಮ್ ಇವರೆಲ್ಲರ ಜೊತೆಗೂ ಕೂಡ ಗುರುತಿಸ್ಕೊಂಡಿರುವಂತ ಫೋಟೋಗಳು ಲಭ್ಯವಾಗಿವೆ. ಗಮನಿಸ್ತಾ ಇದ್ದೀರಾ ನೀವು. ಈತನಿಗೂ ಕೂಡ ಸಿನಿಮಾ ಬಗ್ಗೆ ಹೆಚ್ಚಾಗಿ ಆಸಕ್ತಿ ಇದೆ ಅಂತ ಕಾಣಿಸುತ್ತೆ. ಹಾಗಾಗಿ ಸಿನಿಮಾಗೆ ಬಂಡವಾಳ ಹಾಕಿರಬಹುದೇನೋ. ಅದು ಇನ್ನು ಯಾರ್ಯಾರ ಜೊತೆಗೆ ಆತ ಗುರುತಿಸ್ಕೊಂಡಿದ್ದಾನೋ, ಇನ್ನು ಎಷ್ಟೆಲ್ಲ ಫೋಟೋಸ್ಗಳು ಸಿಗಬಹುದು. ಒಟ್ನಲ್ಲಿ ಬಗದಷ್ಟು ಈತನ ಬಗ್ಗೆ ಮಾಹಿತಿಗಳು ಬಯಲಾಗ್ತಾನೆ ಇದ್ದಾವೆ. ಆದ್ರೆ ಈತ ಮಾತ್ರ ಇನ್ನೂ ತಗ್ಲಾಕೊಂಡಿಲ್ಲ. ಈತನ ಸಹಚರರು ಅರುಣ್ ಮತ್ತು ನವೀನ್ ಈಗಾಗಲೇ ಅರೆಸ್ಟ್ ಆಗಿದ್ದಾರೆ. ಜೊತೆಗೆ ಇವರಿಗೆ ಕಾರ್ ಕೊಟ್ಟಿದ್ದಂಥ ಮತ್ತೋರ್ವ ಅನಿಲ್ನನ್ನು ಕೂಡ ಈಗಾಗಲೇ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಬಿಕ್ಲು ಶಿವನ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಹುಡುಕ್ತಾ ಹೋದಾಗ ಬಗದಷ್ಟು ಬಯಲಾಗ್ತಾ ಇದೆ. ಅದರಲ್ಲೂ ಕೂಡ ಜಗ್ಗ ಸಿನಿಮಾ ತಾರೆಯರ ಜೊತೆ ಗುರುತಿಸ್ಕೊಂಡಿದ್ದಾನೆ. ಯಾತಕ್ಕಾಗಿ ಇವನೇನಾದ್ರೂ ಸಿನಿಮಾದಲ್ಲಿ ಇನ್ವೆಸ್ಟ್ ಮಾಡಿದಾನ?
ಓಕೆ, ಏನು ಬಿಕ್ಲಾ ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇರುವಂತದ್ದು. ಇತ್ತ ಪ್ರಮುಖ ಆರೋಪಿಯಾಗಿರುವಂತ ಜಗನ್ ಇನ್ನೂ ಕೂಡ ತಲೆಮರೆಸ್ಕೊಂಡಿರುವಂತದ್ದು. ಪೊಲೀಸರ ವೈಫಲ್ಯ ಎಷ್ಟು ಮಟ್ಟಿಗಿದೆ ಅಂದ್ರೆ ಒಬ್ಬೊಬ್ಬ ಆರೋಪಿನ ಖುದ್ದಾಗಿ ಇವ್ರಿಗೆಲ್ಲ ಅರೆಸ್ಟ್ ಮಾಡುವಂತಹ ಯೋಗ್ಯತೆ ಕೂಡ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಐದು ಜನ ಬಂದು ಅವರಾಗೆ ಸರೆಂಡರ್ ಆಗ್ತಾರೆ, ಮತ್ತಿಬ್ಬರು ಈಗ ಸದ್ಯಕ್ಕೆ ವಶಕ್ಕೆ ಪಡೆದವ್ರನ್ನ ಬಂಧನ ಮಾಡಿರುವಂತದ್ದು. ಅದನ್ನ ಹೊರತುಪಡಿಸಿದ್ರೆ ಪ್ರಕರಣದ ಪ್ರಮುಖ ಆರೋಪಿಯಾಗಿರುವ ಜಗದೀಶ್ ಅಲಿಯಾಸ್ ಜಗ್ಗ ಏನಿದೆ ಆತನ ಇದುವರೆಗೂ ಕೂಡ ಇವರು ಬಂಧಿಸ್ಲಿಕ್ಕೆ ಆಗಿಲ್ಲ. ಸೊ ಈ ಆತ ಇನ್ನೆಲ್ಲೋ ಅಜ್ಞಾತ ಸ್ಥಳದಲ್ಲಿ ಇಟ್ಕೊಂಡು ಒಂದ್ ಕಡೆ ಈ ಕಡೆ ಆಂಟಿಸಿಪೇಟರಿ ಬೇಲ್ಗೋ ಇಲ್ಲ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೋ ಅರ್ಜಿಯನ್ನ ಹಾಕ್ತಾನೆ. ಆತನ ಪ್ರಭಾವ ಅಷ್ಟಿದೆ, ಎಲ್ಲೋ ಕೂತ್ಕೊಂಡು ಇಲ್ಲಿಗೆ ಜಾಮೀನ್ ಹಾಕ್ಲಿಕ್ಕಾಗುತ್ತೆ. ಪೊಲೀಸರಿಗೆ ಇದೊಂದು ಪ್ರಯತ್ನವನ್ನ ಮಾಡ್ತಾರೆ ಆರೋಪಿಗಳು, ಪ್ರಭಾವ ಉಳ್ಳಂತವ್ರು ಅನ್ನೋದು ಒಂದು ಸಾಮಾನ್ಯ ಜ್ಞಾನ ಕೂಡ ಇರ್ಲಿಲ್ವಾ ಅನ್ನೋದು ಈಗಿರುವಂತ ಪ್ರಶ್ನೆ. ಯಾರನ್ನೋ ಅಮಾಯಕರನ್ನ, ಯಾರೋ ಒಂದು ಆ ಕೆಲಸಕ್ಕೆ ಬಾರದಂತವ್ರನ್ನ ಇವರು ಬಂಧನ ಮಾಡಿಕೊಂಡು ಇಡೀ ಘಟನೆಗೆ ಕಾರಣವಾದವನು, ಈ ಘಟನೆ ಹತ್ಯೆಗೆ ಕಾರಣವಾದವನು, ಸೊ ಎಲ್ಲರಿಗೂ ಪ್ರಮುಖವಾಗಿರುವಂತದ್ದು ಕಳೆದ ಮೂವತ್ತು ವರ್ಷಗಳಿಂದ ಇದೇ ಏನೋ ಅಪರಾಧ ಜಗತ್ತಿನಲ್ಲಿ ಗುರುತಿಸಿಕೊಂಡಿರುವಂತನ್ನು ಹದಿನಾರಕ್ಕೂ ಹೆಚ್ಚು ಪ್ರಕರಣಗಳಿರುವಂತ ಆರೋಪಿಯನ್ನ ಬಂಧಿಸುವಲ್ಲಿ ಭಾರತೀಯ ನಗರ ಇನ್ಸ್ಪೆಕ್ಟರ್ ಇರ್ಬೋದು, ಅವ್ರನ್ನ ಸಿಬ್ಬಂದಿಗಳಿರ್ಬೋದು ವಿಫಲರಾಗಿರುವಂತದ್ದು. ಇದನ್ನು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಜಗದೀಶ್ ಅಲಿಯಾಸ್ ಜಗ್ಗ ಏನಿದ್ದಾನೆ ಆತನೊಂದಿಗೆ ಪೊಲೀಸರ ನಿಕಟವಾದ ಸಂಪರ್ಕ ಮತ್ತು ಅವ್ರ ನಡುವಿನ ಬಾಂಧವ್ಯವನ್ನು ಎತ್ತೋರಿಸುತ್ತೆ. ಇದೇ ಕಾರಣಕ್ಕಾಗಿ ಬಂಧಿಸಿಲ್ಲ ಅವನಂತ ಆರೋಪಗಳು ಹಿಂದೆ ಕೂಡ ಇರುವಂತದ್ದು. ಹಿಂದೆ ಆತನ ಮೇಲೆ ಹತ್ತಾರು ಪ್ರಕರಣಗಳು ದಾಖಲಾದ್ರೂ ಕೂಡ ಪೊಲೀಸರು ಆತನನ್ನು ಬಂಧಿಸ್ಲಿಲ್ಲ. ಆತನ ಪೊಲೀಸ್ ಠಾಣೆಗೆ ಬರುವ ಮುಂಚೆ ಪೊಲೀಸರೇ ಒಂದು ಮಾಹಿತಿಯನ್ನ ಕೊಡ್ತಿದ್ರು ಅನ್ನೋದು ಮಾಹಿತಿಗಳು ಈಗ ಬರ್ತಾ ಇರುವಂತದ್ದು. ಅದಷ್ಟೇ ಅಲ್ಲದೆ ಮೊನ್ನೆ ಏನು ಜಗನ ಹತ್ಯೆ ಪ್ರಕರಣದಲ್ಲೂ ಕೂಡ ಪೊಲೀಸ್ ಸಿಬ್ಬಂದಿ ಒಬ್ಬರೇ ಆತನ ಲೊಕೇಶನ್ ಅನ್ನ ಪತ್ತೆ ಮಾಡಿ ಆತನ ಮನೆ ಎಲ್ಲಿದೆ, ಆತನ ಮೂವ್ಮೆಂಟ್ಸ್ ಎಲ್ಲಿದೆ ಅನ್ನೋದನ್ನ ಹೇಳಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಈಗ ಗೊತ್ತಾಗ್ತಾ ಇರುವಂತದ್ದು. ಈ ಕಾರಣಕ್ಕಾಗಿ ಜಗದೀಶ್ ಅಲಿಯಾಸ್ ಜಗ್ಗನ ಬಂಧಿಸದ ಪೊಲೀಸರ ವಿರುದ್ಧ ಆಕ್ರೋಶ ಒಂದ್ ಕಡೆ ವ್ಯಕ್ತ ಆಗ್ತಾ ಇರುವಂತದ್ದು. ಮತ್ತೊಂದು ಕಡೆ ಈತನ ಪ್ರಭಾವ ಮತ್ತೆ ಈತನ ಭಾವಗಳು ಎಲ್ಲಿವರೆಗಿದೆ ಅಂತ ಹೇಳಿದ್ರೆ ಒಂದು ಕಡೆ ರಾಜಕಾರಣಿಗಳಿರ್ಬೋದು, ಫೈನಾನ್ಸ್ಗಳಿರ್ಬೋದು, ಆ ಅಪರಾಧ ಜಗತ್ತಿನಲ್ಲಿರ್ಬೋದು, ಅದನ್ನ ಹೊರತುಪಡಿಸಿ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಈತನಿಗೆ ಒಂದಿಷ್ಟು ಸಂಪರ್ಕಗಳಿರುವಂತದ್ದು. ಅದ್ರಲ್ಲಿ ನಾವು ಕೆಲವೊಂದು ಫೋಟೋಗಳು, ದೃಶ್ಯಗಳನ್ನ ಗಮನಿಸಬಹುದು. ಏನು ಒಂದ್ ಕಡೆ ರವಿಚಂದ್ರನ್ ಜೊತೆ, ಸುದೀಪ್ ಜೊತೆ, ಜೈ ಜಗದೀಶ್ ಇರ್ಬೋದು, ರಚಿತಾ ರಾಮ್ ಇರ್ಬೋದು, ಸೊ ಇವ್ರುಗಳ ಜೊತೆ ಗುರುಸ್ಕೊಂಡಿರುವಂತ ಫೋಟೋಗಳು ಇದೀಗ ವೈರಲ್ ಆಗ್ತಾ ಇರುವಂತದ್ದು. ಜೊತೆಗೆ ರಚಿತಾ ರಾಮ್ ಅವ್ರಿಗೆ ಕೆಲವು ಏನು ಗಿಫ್ಟ್ಗಳನ್ನು ಕೊಟ್ಟಿದ್ದಾರೆ ಅನ್ನೋ ಒಂದು ಫೋಟೋಗಳು ವೈರಲ್ ಆಗ್ತಾ ಇದೆ. ಸೊ ಅವನ ದೃಶ್ಯಾವಳಿಯಲ್ಲಿ ನಾವು ಗಮನಿಸಬಹುದು. ಅಂದ್ರೆ ಈತ ಸಿನಿಮಾಗಳಲ್ಲೂ ಕೂಡ ಹಣ ಹೂಡಿಕೆಯನ್ನ ಮಾಡಿದ್ದಾನೆ ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು.
ಓಕೆ.
ಸೊ ಪೊಲೀಸರು ಆತನ ಬಂಧನದ ಬಳಿಕ ಅಷ್ಟೇ ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗುವಂತದ್ದು. ಆತನನ್ನ ಬಂಧಿಸದೆ ಇದೇ ರೀತಿಯಾಗಿ ನಿರ್ಲಕ್ಷ್ಯವನ್ನ ಮಾಡ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಜಗ್ಗ ಒಂದು ನಿರೀಕ್ಷಣಾ ಜಾಮೀನು ಪಡ್ಕೊಂಡು ಅವನೇ.